ಶಂಭು, ಶಂಕರ, ಶಿವ್ಯ, ಗೌಡ್ರು ಬಂದ್ರ ಬಾಯಿಲಿ.
ಬರ್ರಿಪ್ಪ ಬರ್ರಿ. ನಿಮ್ಮಪ್ಪ ಸತ್ತಿದ್ದು ಬಾ ದುಃಖ ಆತ್ ನಮಗೂ. ಹೋದ ಹೋದ ಮತ್ತು ಹೊಟ್ಟಿಗೆ ಏನ್ ಮಾಡ್ತೀರಿ ಇನ್ನ? ಬರ್ರಿ ಇರ್ರಿ ಅಂತ ಬರ್ರಿ, ನನ್ ಜೋಡಿ ಇರ್ರಿ, ನಾ ಎಲ್ಲಾ ಸಾಕ್ತೇನೆ ಬರ್ರಿ. ಅಲ್ಲಿ ಮತ್ ಶಿವ ಎಲ್ಲಿ ಹೋಗ್ಯಾನ? ಇಬ್ಬರಾದ್ರಿ ಮತ್ ಶಿವ ಎಲ್ಲ ಕರ್ಕೊಂಬರ್ರಿ, ಮೂರು ಮಂದಿ ಬರ್ರಿ.
ಇಲ್ರಿ, ಆ ಪಕೀರಪ್ಪಂದು ಬನ್ನಿ ಒಟ್ಟಕ್ ಹೋಗ್ಯಾನ್ರಿ, ಬಂದಿಂದ ಹೇಳ್ತೇನ್ರಿ. ಇಲ್ಕಂದ್ರ ಸಂಜೆ ಮುಂದ್ ನಾವ್ ಕರ್ಕೊಂಡ್ ಬರ್ತೀವ್ರಿ.
ಹಾ ಹಂಗಾದ್ರ ನೀವ್ ಇಬ್ಬರು ಬರ್ರಿ ಸದ್ಯಕ್ಕ, ಅವನ ಸಾಯಂಕಾಲ ಕರ್ಕೊಂಬರ್ರಿ ಅಂತ. ಬರ್ರಿ ಹೋಗ್ ಬರ್ರಿ. ಬರ್ರಿ ಬರ್ರಿ. ನಿಮ್ಮ ಅಪ್ಪ ಇಷ್ಟ ದಿನ ಬರೇ ಮೈಲೆ ಅಡ್ಡಾಡ್ತಿದ್ದ, ಒಂದ ದಿನಕ್ಕ ನಾ ಹೊಸ ಅರ್ಬಿ ತಂದೆ ನೋಡಿ ನಿಮಗ. ಇನ್ನು ನನ್ ಜೋಡಿ ಇದ್ರ ನಿಮ್ ಜೀವನ ಹೆಂಗಿರುತ್ತ ಲೆಕ್ಕ ಹಾಕ್ರಿ. ನೋಡ್ಪಾ ಕಾಳೆ, ಇನ್ನ ಹುಡ್ರ ನಮ್ಮವ, ಅವ್ರನ್ನ ಚಂದಾಗಿ ನೋಡ್ಕೊಳೋ ಜವಾಬ್ದಾರಿ ನಿಂದ.
ಹಾ ಆಯ್ತು ಆಡ್ರಿ ಕೊಡ್ರ.
ಬರ್ರಿ ಅಪ್ಪ ಬರ್ರಿ, ಬಡ ಬಡ ಬರ್ರಿ, ಬರ್ರಿ ಬಡ ಬಡ ಬರ್ರಿ. ನಿಂದ್ರಿ.
ಗೌಡ್ರ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀವ್ರಿ.
ಇರ್ಬೇಕ, ನಾ ಇದ್ದಂಗ ಇರ್ಬೇಕು.
ನೋಡ್ರ, ಚಲೋ ನಾಯಿ ಹಿಡಿದ್ರ ಆಡ್ರಿ ಮೂರು.
ನಿಮ್ಮ ಮೂರು ಮಂದಿಗೆ ಒಂದು ಷರತ್ ಹೇಳ್ತೀನಿ. ಮೊದಲು ಹೋಗಿ ಅಲ್ಲಿ ಬಿದ್ದಿರೋ ಮೇವು ಯಾರು ಬಣವಿ ಹಾಕ್ತೀರಿ ಅವ ನನ್ನ ಎತ್ತಿನ ನಾಯಿ.
ಏ ನಿಮ್ಮನ್ ಬೆನ್ನ ಹತ್ತದ ಒಂದ, ಎಲೆಕ್ಷನ್ ಟಿಕೆಟ್ ಬೆನ್ನ ಹತ್ತದ ಒಂದ ಆತಲ್ರಿ. ನಾ ಇಲ್ಲಿ ಸಂಗಾರಕ್ಕೆ ಬಂದ ಅಂತ ಕಂಡ್ರಿ.
ಯಾಕೆ
ಕೂಡ್ಲಿ ಕೂಡ್ಗ ಆರಾಮಿಲ್ಲ.
ಆರಾಮಿಲ್ಲ?
ಹಾ ಹೊಂಟಾನ.
ಹೋದ್ನ ಇಲ್ಲ ಅವನು ಅವನು
ಹೆಂಗ್ ಮಾಡಿದ ಈಗ? ಸಾಯಿಸ್ಬಿಡಣ
ಇಲ್ಲ, ಅರೇಂಜ್ಮೆಂಟ್ ಮಾಡ್ಸೋಣ.
ಬಾವತ್ತ ನಡಿಲೇ.
ಹಾ ಹೇಳಿ ಬಾ.
ತಮ್ಮ ಹೆಣ ಊರಾಗ ಬಾಳ ಹೊತ್ತು ಇಟ್ಕೋಬಾರ್ದು, ಮುಗಿಸ್ಬಿಡಣ.
ಹಾ
ಏ ಶಿವ, ನೀ ಅಲ್ಲಿಗೆ ಬಿಡ ನಾಗಪ್ಪ ಹೇಳ.
ನೋಡಿ ಜಬರ್ದಸ್ತ್.
ಏ ತಮ್ಮ, ನೀ ಆ ಹೂ ತರಕ ಬಿಡ.
ಹಂಗಾರ ನಾ ಚಟ್ಟ ಕಟ್ಟವ್ ಹೇಳ್ಬಿಡ್ತೇನೆ, ನೀ ಊರ್ ಮಂದಿಗೆ ಹೇಳ್ಬಿಡ.
ಆ ಹೋಗ ಕಟ್ತೀನಿ ಹೇಳ್ಬಿಡ. ಏ ಆಲ್ರೆಡಿ ಹೇಳಿ ಬಂದ ನಾವು ನಾವು ಊರ್ ಮಂದಿಗೆ ಸುದ್ದಿ ಮುಟ್ತೇನೆ ನಾನು, ನಿಮ್ಗೆ ಅಷ್ಟ ಐತಿ. Tension tension tension. Gowda ಸತ್ತಾನೋ ಇಲ್ಲ ಅನ್ನೋದು ಒಂದು ಟೆನ್ಷನ್ನು. ಈ ಸೂಳೆ ಮಕ್ಳಿಗೆ ಒಂದು ಕೆಲಸ ಹೇಳೀನಿ, ಇವು ಮಾಡ್ತಾವೋ ಇಲ್ವೋ ಅನ್ನೋದು ಒಂದು ಟೆನ್ಷನ್ನು. ಅಯ್ಯೋ ಸುಮ್ಮನೆ ಇದ್ದಿದ್ರೆ ಆಗಿರೋದು. ಅದೇನೋ ಅಂತಾರಲ್ಲಪ್ಪ, ಗೋಡೆ ನಿಂತ್ಕೊಂಡು ಮುಕ್ಕಳ ಬಡ್ಕೊಂಡ್ರು ಅಂತ. ನನ್ನ ಹಂಗಾಗಿಲ್ಲ, ಗೋಡೆಗಿರೋ ಗೂಟಕ್ಕ ನಾನು ಹೋಗಿ ಮುಕ್ಳಿ ಬಡ್ಕೊಂಡಂಗಾಗಿ ಬಿಡಿ ಬಿಡಿ ಅಂತ. ಸತ್ರ ಚಲೋ ಸಾಯಿಲ್ಲ ಅಂದ್ರೆ ಏನ್ ಮಾಡೋದು? ಏಯ್ ಯಾ ಯಾ ಅವನವನ್ ನಿಂಗೆ ಬೇಕಾಗಿತ್ತೇನಿದೆ? ಅವ ಸತ್ತಾರ ಸಾಯ್ಲಿ ಇದ್ರ ಇರ್ಲಿ. ಅಯ್ಯ ಊರ ಮುಂದೆ ಹೇಳಿ ನಾನು ಹಾಳಾಗ್ಬಿಟ್ಟಲ್ಲೋ. ಅಯ್ಯ ಏನ್ ಮಾಡ್ಬೇಕಪ್ಪ?
ಹೆಂಗ ಕುಂತೀಯ?
ಏ ನಾನು ಹಿಂಗೆ ಹೇಳಿದ್ನಲ್ಲ, ಆ ಕೆಲಸ ಮಾಡ್ದೇನಿಲ್ಲ.
ಎಲ್ಲ ರೆಡಿ ಮಾಡೀನಿ. ಏ ನಾಗ, ಬಾರ. ಯಾಕ ಏನಾತ?
ಮನೆ ಗೊತ್ತೀಯ
ಕರ್ಕೊಂಡ ಬಂದೀನಿ ನಾಗನ. ನಾಗ ಬಾ.
ಕರ್ಕೊಂಡ ಬಂದಿ, ನಾ ಹೇಳಿದ ಕೆಲಸ ನೀನು ಮಾಡ್ದಲ್ಲೇ, ಭಾಳ ಅಂದ್ರೆ ಭಾಳ ಖುಷಿ ಆತ್ಲೆ.
ಏ ಏ
ಏ ಇವ ಚಲೋ ಬಿಡ್ತಾನಲ್ಲೇ.
ನಮ್ಮ ಊರಾಗ ಅಲ್ಲಿಗೆ ಬರ್ಸಕ್ ಇವನ ಫೇಮಸ್ ನಾಗ.
ಏನ್ ಚೆನ್ನಾಗ್ ಬಿಡ್ತಾನೆ. ಏ ತಡ್ಲೆ ತಡ್ಲೆ ನಾಗಪ್ಪ, ಏ ನಾಗಪ್ಪ ತಡ್ಲೆ ತಡ್ಲೆ ತಡ್ಲೆ. ಗೌಡನ ಸಾಯಿಸ ಬದಲಿ ನನ್ನ ಸಾಯಿಸ್ಬಿಡ್ತಾನೆ ಅಣ್ಣ ಇವ. ಹಂಗ ಆಗವಲ್ದ. ಅದು ಇನ್ನಿಬ್ರಿಗೆ ಕೆಲಸ ಹಿಡಿದ್ನಲ್ಲ ಆ ಸುಳ ಮಕ್ಕಳೆಲ್ಲ ಹೋಗು.
ನನಗೇನ್ ಗೊತ್ತವ್ರ?
ಮತ್ತೆ ನೀನು ಶಂಕಾರಕ್ಕೆ ಬಂದೆ ನೀನು. ಸರಿ ಸರಿ ಬಂದೆಯಪ್ಪ ಬಂದೆ. ನಾ ಹೇಳಿದ ಕೆಲಸ ಮಾಡಿದೆ.
ಒಂದ್ ಮೋಟರ್ನ ಹೇಳ್ಬಿಟ್ರಿ ಯಾವಸ್ತ ಪುಲ್ಲ.
ಮೋಟ್ರು ಮೋಟ್ರ್ ಹೇಳಿದೆ, ಭಾಳ ಚಲೋ ಕೆಲಸ ಮಾಡಿ.
ಹಾ.
ಹಂಗ ನನ್ನ ಹೆಣ್ಕೊಂತರು ಹೇಳ್ಬಿಡಪ್ಪ, ಅವು ಸತ್ರ ಅಡ್ಡಿ ಇಲ್ಲ. ಅಕಸ್ಮಾತ್ ಅವು ಸಾಯಿಲ್ಲ ಅಂದ್ರೆ ಹೂ ನನ್ನ ಹೆಣ್ಣ ಮೇಲೆ ಹಾಕಿಬೇಕು. ಟೆನ್ಷನ್ ಆತ್ ಬಿಡ್ಲೆ. ಭಾಳ ಚಲೋ ಕೆಲಸ ಮಾಡಿ, ಭಾಳ ಖುಷಿ ಆಯ್ತು, ಭಾಳ ಖುಷಿ.
ಅವಾಸಿ ಯಾರ್ ಚಟ ಕಟ್ಸಿ ನೋಡ.
ಎರಡು ಎರಡು ಯಾಕ
ಹಾ ಗೌಡ ದೊಡ್ಡ ಆಳಾಗಲ್ಲ, ಇರ್ಲಿ ಅಂತೇಳಿ ಅಡು ಕಟ್ಸಿನ.
ಹಂಗಂದ್ರೆ ಅಡ್ಡಿ ಇಲ್ಲ ಯಪ್ಪ. ಗೌಡನ ಪಕ್ಕಕ್ಕೆ ನನ್ನ ಮನಸ್ಸು ಬಿಟ್ರೆ ಭಾರಿ ಕಷ್ಟ ಆಗ್ಯದ. ಚಲೋ ಮಾಡ್ಯಾರ, ಭಾಳ ಚಲೋ. ಹೆಣದ ಮೇಲೆ ರೊಕ್ಕ ಬೀಳುತ್ತೆ, ಹೆಣದ ಮೇಲೆ ರೊಕ್ಕ ಬೀಳುತ್ತೆ.
ಹೆಣದ ಮ್ಯಾಗ ರೊಕ್ಕನ ರೊಕ್ಕ ನೋಡಿ ಇವತ್ತು. ಹ್ಞೂ ಬೇಕಾದ್ ಮಾಡಿ ಇವತ್ತು.
ಅವ ಸತ್ತಲ್ಲೇ ಜೀವಂತ ಅದಾನ್ಲೇ.
ಹಾ ಏ ನಿಲ್ಸ.
ಹಾ ಸತ್ತರಲ್ಲೇ ಅವ ಜೀವಂತ ಅದಾನ್ಲೇ.
ಹಾ ಏ ನಿಲ್ಸ್ ಮಾರಾಯ, ಇನ್ನ ಏನ್ ಹಂಗಾಗಿಲ್ಲ.
ಏ ಇಂಥವೆಲ್ಲ ರಗಡ್ ನೋಡೇನ್ರಿ ನಾನು, ರಗಡ್ ಮಾಡೇನಿ.
ಏ ನಂಗೆ ತಾಡಿಲಿಯಪ್ಪ, ನೀ ಅಲ್ಲಿಗೆ ಬಿಡಕ್ ಹೌದಿಲ್ಲ, ನಿಂಗ್ ರೊಕ್ಕ ಬೇಕಲ್ಲ, ನೀ ಬಡಿಬೇಡಪ್ಪ, ಪುಕ್ಷಟ ಕೊಟ್ಟು ಕಳಿಸ್ತಾನೋ.
ಹ್ಞೂ ಹೌದು ಬೇಕು. ಕೊಟ್ಟು ಬಿಡು, ಹೋಕ್ಕಿ ನಾನು.
ಅಲ್ಲಿಗೆ ಮುಚ್ಕೊಂಡ್ ಮನೆಗೆ ಹೋಗ ನಡಿ.
ಆಯ್ತು ಆಯ್ತು ಆಯ್ತು.
ನಿಮ್ ಮೊದ್ಲ ಗೊತ್ತಾಗಿಲ್ಲ, ನಂಗೆ ನಂಗೆ ಗೊತ್ತಾಗಿಲ್ಲ. ಅವನು ಸತ್ರ ಸಾಹೇಬ ಸುಳ ಮಗ.
ಹಂಗಂದ್ರ ಆ ಬೋಸಡಿ ಮಗ ಗೌಡ ಎಲ್ಲದನ?
ಬಂದ್ರಲೇ.
ಲೇ ಶಂಕರ, ಏನ್ ನಡ್ಸಿರಿ?
ಏನಿಲ್ರಿ
ಏ ಕಾಳ ಬೀರ, ಹಿಡ್ಕೊಂಬರ್ಲಿ ಅವನ ಅಮಾಶಿನ. ಲೇ, ಮನಿ ಅಂತಲ್ಲಿ ಹೂವ ಕಳಸ್ದವ ಯಾರ್ಲಿ ಅವ?
ಅದು ನಿಮ್ ಮಗಳಿಗೆ ಹೂ ಅಂದ್ರೆ ಬಾಳ ಪ್ರೀತಲ್ರಿ, ಅದಕ್ ಮಗಳಿಗೆ ಹೂ ಕೊಡು ಅಂತ ಹೇಳಿದ್ದೆ. ಇವ ನೆನಪು
ಬೆಂಕಿ ಹಚ್ದವ ಯಾರ್ಲಿ ಅವ?
ಯಾವ ಮಿಡ್ರಿ ಮಗ ಯಾವ ಜೊತೆ
ಅದ ನಿಮ್ ಮನಿ ಮುಂದ ಮುಟ್ನೋಣ ಬಾಳ ಆಗಿದ್ವಲ್ರಿ, ಅದಕ್ಕೆ
ಒಟ್ಟ ವ್ಯವಸ್ಥಾ ಬರಬ್ಬರಿನ ಮಾಡಾಕ್ ಕುಂತೀರಿ ನೀವು.
ಯಾವ ಅಂದ್ರೆ ನಿಮ್ಗೆ ಒಳ್ಳೇದಾಗ್ಲಂತ್ರಿ. ನಾವು ಕೆಟ್ಟವ್ರು
ಅಮಾಶಿ, ಇದ್ದಿದ್ದ ಒಪ್ಕೋ ನೋಡು, ಊರಾಗಿರೋದ ವಜ್ಜಾಗತ್ತಿಂದ.
ನಾ ಯಾವಾಗ್ಲೂ ನಿಮ್ ಕಾಲಿನ ಚಪ್ಪಲ್ ಇದ್ದಂಗ್ರಿ. ಏ ನಾ ನಿಂಗ ಮಕ್ಕಳು ಅಂತ ಹೇಳಿಲ್ಲ, ಸತ್ತ ಅಂತ ಸುದ್ದಿ ಆಗ್ತೇನ? ಹಾಯ್
ಏ ಹೇಳಲೆ.
ಗೌಡ್ರ, ನಾನು ಈ ಗೌಡ್ರ ಮಕ್ಕಳ್ರ ಅಂತ ಹೇಳಿದಿಂದ್ರೆ ಇವ ಸತ್ತ ಅಂತ ತಿಳ್ಕೊಂಡ ಊರ್ ತುಂಬಾ ಜಾತ್ರೆ ಮಾಡಕತ್ತಾನ. ಅಲ್ಲ ನೀವು ಮಾಡಿಲ್ಲ.
ಏ ಇದ್ದಿದ್ದ ಹೇಳ.
ಅಯ್ಯ ಗೌಡ್ರ ಇನ್ನು ಎಷ್ಟು ಹೆಣ್ಮಕ್ಳು ಹಾಳು ಮಾಡೋದೈತಿ, ಹೆಂಗ್ ಸತ್ ಬಿಡ್ತಾರ ಅವ್ರು. ಏ ಇಲ್ರಿ ನಾ ಮಕ್ಕಳು ಅಂತ ಹೇಳಿದ್ದೆ.
ಗೌಡ್ರ ನಾವ್ ಹಂಗಂದಿಲ್ಲ, ಸುಳ್ಳು ಹೇಳಕತ್ತಾನವ.
ಮಕ್ಕೊಂಡಿದ್ದ ಮಕ್ಕೊಂಡು
ಕೈ ಮುಗಿತು ನೀರು ವಿಚಾರಿಸಲು.
ಲೇ ಅಮಾಶಿ, ಹೊಂಟುಟ್ಟತ್ಲ ನಮ್ಮ ಚಟ್ಟ ಕಡ್ಬೇಕಂತ ಮಾಡ್ರಿ ಅಲ್ಲೇ.
ಇಲ್ಲಪ್ಪ, ಇನ್ನು ಊರ್ ಹೆಣ್ಮಕ್ಳು ಎಷ್ಟು ಹಾಳು ಮಾಡೋದೈತಿ, ಹೆಂಗ್ ಸತ್.
ಏನಿನ ಹಿರ್ದವ್ರ ಹಣ ನೀನ. ಏ ಕಾಳ.
ಈ ಅಮಾಸಿನ ಹಿಡ್ಕೊಂಬರ್ಲಿ ಅವನ. ಕೇಸ್ದಾರ ಯಾರ್ಲಿ?
ಗೌಡ್ರ, ಅದ ನಿಮ್ ಮನಿ ಮುಂದೆ ಕುಡ್ನೋಣ ಬಾಳ ಆಗಿದ್ವಲ್ರಿ, ಅದಕ್ಕ ನಾನ ಹಚ್ಚಿದೆ. ನಾನ ಹಚ್ತೀನಿ
ಮತ್ತ ಹಲ್ಗಿ ಬಡದ್ನಲ್ರಿ, ನಿಮ್ಮ ಮೊಮ್ಮಗಾಗ ಹಲ್ಗಿ ಸೌಂಡ್ ಅಂದ್ರೆ ಬಾಳ ಖುಷಿ ಅಲ್ರಿ. ಅದಕ್ ಬಡಿ ಪಾ ಆಟ ಆಡ್ಲಿ ಅದಕ್ಕೆ ಬಡ್ದ
ಹಲಿಗಿ ಯಾವಾಗ ಬಡಿತಾರ ಗೊತ್ತೈತಿಲ್ಲ?
ಮಕ್ಕಳ ಅಂತೀನಿ
ಆ
ಹಂಗ ನಿನ್ ಪಾದ ಮುಟ್ಟ ಹಂಗೆ ಮಕ್ಕಳು ಅಂತ ಹೇಳಿದ್ನಿಲ್ಲ.
ಆಟ ಹಚ್ಚಿರೇನ್ಲಿ ನೀವೆಲ್ಲರೂ?
ಗೌಡ್ರ ಹ್ಮ್
ನೀನ್ ಅವನ್ ಮ್ಯಾಗ ಹಾಕ, ಅವ ಇವನ್ ಮೇಲೆ ಹಾಕ್ತಾನ, ಇವ ಅಮಾಸಿ ಮೇಲೆ ಹಾಕ್ತಾನ ಇವ.
ಸರ್ ಏನು
ಇಲ್ಲ ಗೌಡ್ರ, ತಪ್ಪ ನಂದ ಇದೆ. ಈ ಬೋಸಡಿ ಮಗನ ಮಾತ್ ನಂಬಿದ್ನಲ್ಲ, ತಪ್ಪ ನಂದ್ರಿ. ಹೊಟ್ಟೆ ಹಾಕೋರಿ ಗೌಡ್ರ.
ನಾವು ನಂಬಿದ್ರಿ ಗೌಡ್ರ.
ನನಗ ಬೋಸಡಿ ಮಗ ಅಂದ ಲೆಕ್ಕಕ್ಕೆ ಬಂದ್ಬಿಟ್ರಲ್ಲ ನೀವು.
ಅಲ್ಲಿ ಏನ್ ಊರಿಗೆ ದೊಡ್ಡ ಸಾವ್ಕಾರ ಆಗ್ಬಿಟ್ಟೆ, ದೊಡ್ಡ ದೊಡ್ಡ ಮಾತ್ ಮಾತಾಡ ಅಂತಿದಿ.
ಅಯ್ಯೋ ಗೌಡ್ರ, ನಿಮ್ ಕಾಲಾಗಿನ ಚಪ್ಪಲ್ನ ನಿಮ್ಮ ಕಿಮ್ಮತ್ ಕೊಡ್ದ ಹೋದ್ರು ನಿಮ್ ಕಾಲಾಗಿನ ಚಪ್ಪಲ್ಗಾರ ಕಿಮ್ಮತ್ ಕೊಡ್ಬೇಕಲ್ರಿ.
ಗೌಡ್ರ ಕೊಡಬೇಕ್ ಅಂದ್ರ ನಮಗ್ ಮರ್ಯಾದಿಲ್ಲ, ಚಪ್ಪಲಿಗ್ ಮರ್ಯಾದಿ
ಹ್ಮ್ ಅಯ್ಯಯ್ಯ ಹಂಗಲ್ರಿ ಗೌಡ್ರ, ನಿಮ್ಮ ಕಿಮ್ಮತ್ ಕೊಡಿದ್ರು ಅಡ್ಡಿ ಇಲ್ಲ, ನಿಮ್ ಕಾಲಾಗಿನ ಚಪ್ಪಲ್ಗಾರ ಕಿಮ್ಮತ್ ಕೊಡ್ಬೇಕು ಅಂತ ಹೇಳಿದೆ ಅವ್ರಿಗೆ.
ಕೊಡಬೇಕ ಗೌಡ್ರ. ಏನಂದಿಲ್ಲ, ನಾಲ್ಗಿ ಮ್ಯಾಗ ಹಿಡ್ತಿರ್ಲಿ.
ನಾ ನಾ ಹಂಗ ಹೇಳಿಲ್ರಿ, ಆ ಚಪ್ಪಲ್ಲು ನೀವು ಎರಡು ಒಂದ, ಇಬ್ರು ಕಿಮ್ಮತ್ ಕೊಡ್ರಿ ಅಂತ ಹೇಳಿದೆ. ಅದು
ತಮಾಷೆ ನಾಯಿ ಒದರ್ದೈತಂದ್ರ ದೇವ್ಲೋಕ್ ಹಾಳ ಆಗಂಗಿಲ್ಲ. ಶೆಡ್ನಾಗ ಇರ್ತೀನಿ ನಾನು, ಆಕಿನ್ ರೆಡಿ ಮಾಡಿಸ್ಕೊಂಡ್ ಜೋಳದ ಹೊಲಕ್ ಕರ್ಕೊಂಡ್ ಬರ್ಬೇಕ. ಗೊತ್ತೈತಿಲ್ಲ ಏನೈತಂತಂದ್ ಹೇಳಿ.
ಈಗ ಆಕೆ ಮನೆಯಿಂದ ಎದ್ದು ಬಂದ ನಾನು ಮತ್ತೆ ಹೋಗ್ಬೇಕಂತ ಬಾರಿ ಬಾರಿ ಗೌಡ್ರ ಕಳ್ಸ ನಿನ್ನ ಸೀರೆ.
ನೋಡಿಸಿದಪ್ಪ, ಈ ಊರು ಸುಧಾರಣೆ ಮಾಡ್ಬೇಕಂತೇಳಿ ನಾ ಬೆಂಗ್ಳೂರು ಬಿಟ್ಟು ಬಂದೆ. ಅದು ಎಲ್ಲಿವರೆಗೆ ಆಗುತ್ತೋ ಆಗುತ್ತೋ, ನಾ ಮಾತ್ರ ಬಿಡುದಿಲ್ಲ, ಅದು ಸುಧಾರಣೆ ಮಾಡೇ ಮಾಡ್ತೇನೆ.
ಹಿಂಗಾದ್ರ ಹೆಂಗ್ಲಿ ನಮ್ ಬಾಳೆ? ನಮ್ಮೂರ್ ಉದ್ಧಾರ ಆಗುದು ಯಾವಾಗ? ಇಂಥ ಸೊಳೆ ಮಕ್ಕಳು ಸಾಯ್ಬೇಕು ಇವ್ರ. ಊರ್ ತುಂಬಾ ಬರೀ ಹೆಂಗ್ಸ್ ಮಾಡ್ಕೊಂತ ಎಲ್ಲಾರ್ಗು ಮೋಸ ಮಾಡ್ಕೊಂತ ಎಷ್ಟ್ ದಿನ ಅಂತ ಸಾಯಿಲ್ಲ ಜೀತಕ್ ನಾವು.
ಹೌದು, ಬರೋಬ್ಬರಿ, ನೀ ಹೇಳುದು ಬರೋಬ್ಬರಿ ಐತಿ.
ಯಾರಮ್ಮ?
ಇವ ವಾಲಿಕರ್ ಧರ್ಮಣ್ಣನ ಮಗ ರೀ.
ಹೌದಾ?
ಹ್ಞೂನ್ರಿ.
ತಲೆಯಾಗಿರ್ಲಿ, ನಿನ್ ತಲೆಯಾಗಿರ್ಲಿ.
ನಿಮ್ ಕಾಕ ಬಂದ ಹೇಳಿ.
ಏ ಕಾಕ, ಏ ಕಾಕ,
ಕಂಚಿನ ಕಂಚಿನಮ್ಮ ಕಾರ್ಸಿದ್ದಿ ದಕ್ಷಿಣೆ ಬೇಕು, ದಕ್ಷಿಣೆ.
ದಕ್ಷಿಣೆ ಕೊಡ್ಬೇಕ?
ಹ್ಮ್
ನಮ್ ಕಡೆ ದಕ್ಷಿಣೆ ಇಲ್ಲ.
ಹೌದಾ, ಭಾಳ ಪುಣ್ಯಾತ್ಮ. ಹ್ಮ್ ನಿನಗ ಅನುಮನ ಬಲ ಭಾಳ ಐತಪ್ಪ ನಿನಗ.
ಹೌದಾ?
ಹಾ, ಏನ್ ಮನ್ಯಾಗ ಕಿರಿಕಿರಿ ಭಾಳ. ಹೌದಾ? ಮಕ್ಕಳ ಮಾತು ಕೇಳುದಿಲ್ಲ. ನಿನಗೊಂದು ತಾಯ್ತ ಮಾಡ್ಕೊಡ್ತೀನಿ, ಒಂದು ಕಂಟಕ ಬೆನ್ನತೈತಿ ನಿನಗ.
ಹ್ಮ್ ಹಾ
ಹೌದಾ? ಅರ್ಥವಾಯ್ತಾ? ಏನಪ್ಪ ಬಾಬು, ನಿಂದು ಒಂದು ಪೌರುಷನೇ ಐತಿ.
ಹ್ಮ್
ಅರ್ಥವಾಯ್ತಲ್ಲ? ಇದು ಏನಪ್ಪ ಅಂದ್ರ ನಿನಗ ಒಂದು ಹುಡುಗಿ ಏನಪ್ಪ ಅಂದ್ರ ಒಂದು ಹುಡುಗಿ ನಿಂದ ಕೇಸಿನಾಗ ಪಾರಾಗಿದೆ, ಇನ್ನೊಂದು ಕೇಸ್ ಐತಿ ನಿನಗ. ಹೌದಾ? ಅರ್ಥವಾಯ್ತಾ? ನಾ ಹೇಳಿದ್ದು ಬರೋಬ್ಬರಿ ಮಾಡ್ತೀನಿ ಅಂದ್ರೆ ಹೇಳ್ತೀನಿ, ಕರೆಕ್ಟ್ ಮಾಡಿಕೊಡ್ತೀನಿ. ಆ ಹುಡುಗಿ ಒಂದು ವರ್ಷ ಒಳಗೆ ಆಗೋಂಗ ಮಾಡಿಕೊಡ್ತೀನಿ.
ಶಂಕರ, ಇವನ್ ಮಾತ್ ನಂಬಳ್ಳಿ, ಸುಳ್ಳು ಹೇಳ್ತಾನಿವ.
ಆಗದಿ ಹುಡುಗಿ ಅಂತ ಹುಡುಗಿ.
ಏ ನಾವೆಲ್ಲ ಎಷ್ಟು ನೋಡಿಲ್ಲ ಇಂತವ.
ಏತಮ್ಮ ಬಾ ಇಲ್ಲೇ ಬಾ, ಒಂದು ಕಂಟಕ ಐತೆ ಬಾ ನಿಂದು.
ತುಂಬಾ ಓದ್ತಾವ.
ಯಾದಗಿರಿ ತಾಲೂಕಿನ ಅಡ್ನೂರು ಗ್ರಾಮದ ಯುವ ಪ್ರತಿಭಾ ಯುವ ನಾಯಕನಾದಂಥ ಭರತ್ ನೀರ್ಲಿಕೇರಿ ಅವರ ಒಂದು Ardhachandra entertainment ಈ ಒಂದು ಚಾನಲ್ನ ಇವತ್ತ ಇದನ್ನ ಎಲ್ಲ ಕಡೆ ಲಾಂಚ್ ಮಾಡಿದ್ದಾರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಇದನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಬಟನ್ ಅನ್ನು ಒತ್ತಬೇಕು ಅನ್ನುವಂಥ ವಿನಂತಿಯನ್ನ ಎಲ್ಲರಿಗೂ ಕೇಳ್ಕೊಂಡು ಈ ಒಂದು ಸಂದರ್ಭದಲ್ಲಿ ಆ ಒಂದು ಟೀಮಿಗೆ ಶುಭವಾಗಲಿ, ಇನ್ನೂ ಉತ್ತೋತ್ತರವಾಗಿ ಈ ಅಡ್ನೂರು ಗ್ರಾಮದ ಪ್ರತಿಭೆ ಬೆಳೀಲಿ ಅನ್ನುವಂಥ ಆಶೆಯನ್ನು ವ್ಯಕ್ತಪಡಿಸಿ ಎಲ್ಲರೂ ಈ ಒಂದು ಚಾನಲ್ಗೆ ಸಹಕಾರ ನೀಡಬೇಕು ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.